ರಾಕ್ಷಸನಂತೆ ಮುಟ್ಟಿದವರನ್ನೆಲ್ಲ ಆವರಿಸಿಕೊಳ್ಳುತ್ತಾ ಇಡೀ ವಿಶ್ವವ್ಯಾಪಿ ತನ್ನ ವ್ಯಾಪ್ತಿಯನ್ನ ಹರಡುತ್ತಿರುವ ಕೊರೋನಾ ವೈರಸ್ ರಾಜ್ಯಾದ್ಯಂತ ಅನೇಕ ಸೋಂಕಿತರ ಪ್ರಕರಣಗಳು ದಾಖಲೆಯಾಗಿದೆ. ಕೊರೋನಾಗೆ ಇಡೀ ರಾಜ್ಯವೇ ಸ್ತಬ್ಧವಾಗಿದೆ. ಕೊರೋನಾ ಭೀಕರತೆಗೆ ರಾಜ್ಯದ ಎಲ್ಲ ಉದ್ಯಮಗಳು, ಕಾರ್ಖಾನೆಗಳು ಬಂದಾಗಿ ದೇಶವೇ ಲಾಕ್ಡೌನ್ ಆಗಿ ಅಗತ್ಯ ವಸ್ತುಗಳ ಮಾರಾಟ ಮಳಿಗೆಗಳು ಮಾತ್ರ ವ್ಯಾಪಾರಕ್ಕೆ ಇಳಿದಿವೆ. ಹೌದು, ರಾಜ್ಯದಲ್ಲಿ ಲಾಕ್ಡೌನ್ನಿಂದ ಮನುಷ್ಯ ಬದುಕಲು ಅವಶ್ಯವಿರುವ ವಸ್ತುಗಳಾದ ದಿನಸಿ, ಆಹಾರ ಪದಾರ್ಥಗಳು, ಹಣ್ಣು, ಹಾಲು, ಔಷಧ ಮಳಿಗೆಗಳು ಮಾತ್ರ ಚಾಲ್ತಿಯಲ್ಲಿವೆ. ರಾಜ್ಯದಲ್ಲಿ ಬಹು ನಿರೀಕ್ಷೆ ಇಟ್ಟ ಅನ್ನದಾತ ಬೆಳೆದಿರುವ ಬೆಳೆಗಳು ವ್ಯಾಪಾರಸ್ಥರಿಲ್ಲದೆ ವ್ಯಾಪಾರವಾಗದೆ ಬೆಳೆದ ಬೆಳೆಗಳನ್ನ ನೋಡುತ್ತಾ ತಲೆ ಮೇಲೆ ಕೈ ಹೊತ್ತು ಕೂರುವ ಪರಿಸ್ಥಿತಿ ರೈತನಿಗೆ ಬಂದೊದಗಿದೆ. ದೇಶದಲ್ಲಿ ಯಾವುದೇ ಸಂದಿಗ್ಧ ಪರಿಸ್ಥಿತಿ ಬಂದಾಗ ಮೊದಲಿಗೆ ಬಲಿಯಾಗುವುದೇ ದೇಶದ ಬೆನ್ನೆಲುಬು ರೈತ. ಅನೇಕ ನಿರೀಕ್ಷೆ ಇಟ್ಟುಕೊಂಡ ರೈತರು ತೋಟಗಾರಿಕೆ ಬೆಳೆಯಾದ ಪಪ್ಪಾಯ ಬೆಳೆದಿರುವ ರೈತರ ಬೆಳೆ ಕೈ ಸೇರಿತು ಎನ್ನುವ ಹೊತ್ತಿಗೆ ಕೊರೋನಾ ಶಾಕ್ ಕೊಟ್ಟಿದೆ. ದುಡಿತಕ್ಕೆ ಮೋಸವಿಲ್ಲವೆನ್ನುವ ಹಾಗೆ ರೈತ ಬೆವರಿಳಿಸಿ ದುಡಿದಾಗ ಭೂಮಿ ದುಡಿದಕ್ಕೆ ತಕ್ಕ ಫಸಲನ್ನ ಕೊಟ್ಟಿದೆ. ಆದರೆ ಉತ್ತಮವಾಗಿ ಬೆಳೆದ ಬೆಳೆಗಳು ಮಾರಾಟವಾಗದೆ ರೈತರು ಸಂಕಷ್ಟಕ್ಕೆ ಈಡಾಗಿದ್ದಾರೆ. ಯಾದಗಿರಿ ತಾಲೂಕಿನ ದೇವದತ್ಕಲ, ಚಂದಲಾಪುರ, ಹಾಲಬಾವಿ, ಸಿದ್ದಾಪುರ, ಹೆಬ್ಬಾಳ ಇನ್ನಿತರ ಗ್ರಾಮಗಳಲ್ಲಿ ರೈತರು ನಿರೀಕ್ಷೆ ಇಟ್ಟು ಪಪ್ಪಾಯ ಬೆಳೆದಿದ್ರು. ನಿರೀಕ್ಷೆಗೆ ತಕ್ಕಂತೆ ಫಸಲು ಕೂಡ ಉತ್ತಮವಾಗಿ ಬಂದಿತ್ತು. ಆದರೆ ವ್ಯಾಪಾರವಾಗದೆ ಪಪ್ಪಾಯಿ ಹಣ್ಣು ಗಿಡದಲ್ಲಿಯೇ ಉಳಿದು ಹಣ್ಣಾಗಿ ನಿಂತು ಉದುರಿ ಬೀಳುತ್ತಿವೆ. ದೇವ ದೇವತ್ಕಲ್ದ ಗ್ರಾಮದ ರೈತ ಹನುಮಂತರಾಯ ಘಂಟಿ ತನ್ನ ಸ್ವಂತ ಜಮೀನಿನಲ್ಲಿ ಒಂದು ಎಕರೆ ಹನ್ನೆರಡು ಗುಂಟೆ ಎಕರೆ ಪ್ರದೇಶದಲ್ಲಿ ಪಪ್ಪಾಯ ಬೆಳೆ ಬೆಳೆದಿದ್ದ.
ಹಣ್ಣು ಬಂದು ಎರಡು ಬಾರಿ ಕಟಾವು ಮಾಡಲಾಗಿದ್ದು ಸುಮಾರು ಅರವತ್ತು ಸಾವಿರದಷ್ಟು ಹಣ ಕೈ ಸೇರಿದೆ. ಆದರೆ ಎರಡು ಲಕ್ಷದ ಐವತ್ತು ಸಾವಿರದಷ್ಟು ಖರ್ಚಾಗಿದೆ. ಇನ್ನು ಜಮೀನಿನಲ್ಲಿ ಎರಡು ಲಕ್ಷದಷ್ಟು ಹಣ್ಣುಗಳಿದ್ದು ವ್ಯಾಪಾರಸ್ಥರಿಲ್ಲದೆ ವ್ಯಾಪಾರವಾಗದೆ ಹಣ್ಣಾದ ಹಣ್ಣುಗಳನ್ನ ಹರಿದು ದನಗಳಿಗೆ ಹಾಕುವ ಪರಿಸ್ಥಿತಿ ಬಂದೊದಗಿದೆ ಎನ್ನುತ್ತಾರೆ ಇಲ್ಲಿನ ರೈತರು.
ಈಗ ಆಗಲ್ ಮಡ್ಚಲ್ಲಿ.
ಮೂರು ಎಕರೆ ಪಪ್ಪಾಳಿ ಮಾಡೀನಿ. ಮೂರು ಎಕರೆಗೆ ಅವ ಏಳು ಲಕ್ಷ ರೂಪಾಯಿ ಖರ್ಚು ಮಾಡೀವಿ. ಈಗ ನಮ್ಗೆ ಸಮಸ್ಯೆ ಅಂದ್ರೆ ಎಲ್ಲ ಮಾರ್ಕೆಟ್ ಬಂದಾಗ್ಯದ ಅಂತೇಳಿ ನಮ್ಮ ಗಾಡಿನೂ ಬಂದಿಲ್ಲ, ಏನೂ ಬಂದಿಲ್ಲ. ಭಾಳ ಅಂದ್ರೆ ಭಾಳ ಸಮಸ್ಯೆ ಆಗ್ಯದ. ನಾನು ಖರ್ಚು ಮಾಡಿದ್ದು ನನಗೆ ಆದಾಯನೇ ಬರ್ತಾಯಿಲ್ಲ. ಗೊಬ್ಬರ, ಎಣ್ಣೆ, ಔಷಧಿ ಎಲ್ಲ ಹೊಡೆದದ್ದು, ಆಳಿಂದು ಓಳಿಂದು ಎಲ್ಲ ಮನೆಯವ್ರು ದುಡಿದ್ರು ನನಗೆ ಗೊಬ್ಬರದ ಎಣ್ಣೆದು ಅದು ಇದು ಆಗಿಲ್ಲ. ಪರಿಸ್ಥಿತಿ ಭಾಳ ಹದಗೆಟ್ಟದ. ನಾನು ಮೊದಲು ಬೆಂಗಳೂರಲ್ಲಿ ಕ್ಯಾಬ್ ಡ್ರೈವರ ಕ್ಯಾಬ್ ಓಡಿಸಿದ್ದೆ ಸರ್ ನಾನು ಕಂಪನಿಯಲ್ಲಿ. ನಾನು ಏ ಎಲ್ಲರೂ ತೋಟ ಮಾಡು, ನಿನಗೆ ಲಾಭ ಸಿಗುತ್ತೆ ಅಂತ ಹೇಳಿದ್ರೆ ಅದೇ ಈ ವರ್ಷ ಮಾಡಿದೆ. ಈ ವರ್ಷ ಇದ್ರೆ ಈ ಥರ ಆಗಿ ಮಾರ್ಕೆಟ್ ಬಂದಾಗ್ಯದ ಅಂತೇಳಿ ನನಗೆ ಬೆಳಿಬೇಕಾದದ್ದು ಸುಮಾರು ಬರ್ಬೇಕಾದದ್ದು ನನಗೆ ಲಾಭ ಬೇಕಾಗಿಲ್ಲ. ನಮ್ಗೆ ಗೊಬ್ಬರ ಎಣ್ಣೆ ಬರ್ಬೇಕು ಬರೋಂಥ ಪರಿಸ್ಥಿತಿಯಲ್ಲಿ ನಾವು ಇಲ್ಲಿಗ ಹೆಂಗೆ ವಿಷ ಕುಡಿಯೋಂಥ ಪರಿಸ್ಥಿತಿ ಆಗ್ಯದ ನಮ್ದು. ಯಾಕಂದ್ರೆ ಈಗ ಏಳು ಲಕ್ಷ ರೂಪಾಯಿ ಬಡ್ಡಿ, ಅದ್ರ ಗಂಟು ದಿನ ನೋ ಗೊಬ್ಬರದ ಎಣ್ಣೆ ದಿನ ಫೋನ್ ಮಾಡ್ತಾನೆ ಸರ್. ಅದು ಆರು ಲಕ್ಷ ರೂಪಾಯಿ ಗೊಬ್ಬರದಾಗ್ಯದ. ಆಮೇಲೆ ನನ್ನ ಆಳು ಹೋಳಿಂದು ಏಳು ಲಕ್ಷ ರೂಪಾಯಿ ಆಗ್ಯದ, ಎಲ್ಲ ಸೇರಿ ಏಳು ಲಕ್ಷ ರೂಪಾಯಿ ಆಗ್ಯದ. ನನಗೀಗ ಅಂದರೆ ಈಗ ಭಾಳ ಅಂದ್ರೆ ಭಾಳ ಅಂದ್ರೆ ಈಗ ನನಗೆ ಬರೋಂಥ ನನಗೆ ಬ ಈಗ ಈಗ ಬರೋಂಥ ಪರಿಸ್ಥಿತಿ.
ಅದೇನೇ ಇರಲಿ, ಸರ್ಕಾರ ರೈತರಿಗೆ ಪರಿಹಾರ ನೀಡುವ ಬದಲು ರೈತರು ಬೆಳೆದಿರುವ ಬೆಳೆಗಳಿಗೆ ಸೂಕ್ತ ಮಾರುಕಟ್ಟೆ ವ್ಯವಸ್ಥೆ ಮಾಡಿ ಬೆಳೆಗಳನ್ನ ಮಾರಾಟ ಮಾಡಲು ಅನುಕೂಲ ಮಾಡಿಕೊಡಬೇಕು ಎನ್ನುವುದೇ ನಮ್ಮ ಆಶಯ.
Om Shri Raghavendra Swami Jyotishalaya, world famous Indian astrologer Pandit P M Bhatt.
Astrology prediction is the God's gift acquired from generation to generation in my family. We are expert in face reading, palmistry, horoscope and numerology of our past, present and future. Get advice and solutions for love, marriage, husband and wife problems, business, education, court cases, sexual problems, visa problems, depression, promotion, stop divorce, children problem, spiritual and evil effects and et cetera. We remove black magic and be blessed by God prayers. We perform powerful Indian prayers to fix any type of problems and give unbreakable protection. All religions are welcome.
Our address: Om Shri Raghavendra Swami Jyotishalaya, Hotel Tourist Lodge, room number one one Seven M G Road, Vijaypur. Mobile number nine double eight zero three six zero four three five. Om Shri Raghavendra Swami Jyotishalaya. Bharat के महान ज्योतिषी, हस्तरेखा जन्म पत्रिका तज्ञ पंडित पी एम भट्ट गुरुजी।
हस्तरेखा पत्रिका फोटो देखकर आपके जीवन का संपूर्ण भविष्य बताते हैं। विद्या, उद्योग, धन, विवाह, संतान प्राप्ति, मानसिक चिंता, व्यापार में लाभ नष्ट, पति पत्नी कलह, संपत्ति रहते पर भी शांति ना मिलना।
और कैसे भी समस्या रहे तो ग्यारह दिन में परिहार करते हैं। मिलने का समय सुबह आठ से रात आठ बजे तक। हमारा पता hotel tourist lodge, room number एक एक सात, M G Road, Vijaypur. Mobile number nine double eight zero three six zero four three five.